ತಗೋಬೇಕಲ್ಲ ಒಂದು ವೇಸ್ಟ್ ಎರಡಲ್ಲ ಫೋಟೋ ಇರೋ
ಏನಪ್ಪ ಲೇಟು?
ಶರಣಾರ್ಥಿ ನೋಡ್ರ.
ಶರಣಾರ್ಥಿ ಗೌಡ್ರ.
ಹಲೋ.
ಸ್ವಲ್ಪ ಮತ್ತೆ ಮಾಡಪ್ಪ, ಫೋಟೋ ಸಣ್ಣ ಇದಾವ. ಅದೇ ಮಾಡಕ್ಕೆ ಇಲ್ಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣಶ್ರೀ ಶಾಂತಮ್ಮ, ಶರಣಶ್ರೀ ಲಿಂಗೈಕ್ಯ ವೀರಭದ್ರಯ್ಯ ಗೋಲ್ಗಿರಿ ಮಠ ಇವರ ನೂತನ ಗೃಹದ ಗುರುಪ್ರವೇಶ ಕಾರ್ಯಕ್ರಮ.
ಸುತ್ತ ಹಾಕ್ಬಿಡ್ರಿ, ಸುತ್ತ.
ಈ ಒಂದು ಕಾರ್ಯಕ್ರಮ ಮೊದಲಿಗೆ
ಬುಕ್ ಹೇಳ್ರಿ, ಮುಂದೆ ಸರಿ ಆಗ್ತದೆ.
ವಿಶ್ವಗುರು ಮಹಾಮಾನವತಾವಾದಿ ಅಪ್ಪ ಬಸವ ತಂದೆಯವರ ಹಾಗೂ ಪರಮ ಪೂಜ್ಯ ಲಿಂಗೈಕ್ಯ ಶ್ರೀಮನ್ ನಿರಂಜನ ಚನ್ನಬಸವ ಮಹಾಶಿವಯೋಗಿಗಳು
ಪೂಜೆ ಮಾಡ್ಬೇಡ್ರಿ. ಬರ್ರಮ್ಮ, ಒಬ್ಬರು ಮನೆಯವ್ರು ಬರ್ರಮ್ಮ.
ಅವರ ರೂಪಚಿತ್ರಗಳಿಗೆ
ಹೇಳಿ ಮಾಡಿ.
ಮೊದಲಿಗೆ ಪೂಜಾ ಕಾರ್ಯಕ್ರಮದೊಂದಿಗೆ ಆರಂಭವಾಗಲಿದೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭಕ್ತಿಗೆ ಮೂಲಂ ಬಸವಂ, ಕಾಲಂಗೆ ಕಾಲನನುಪಮಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಎಂಬಲ್ಲಿ ಎನ್ನ ಭವರೀತು ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು. ಓ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರತ್ರಯಗಳೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎಂದು ಬದುಕಿದೆವು ಕಾಣ. ಹೇ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎತ್ತೆತ್ತ
ನೋಡಿದಳತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಗಿದರೆ ಭಕ್ತಿಯೆಂಬ ರಸವಯ್ಯ. ಆಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ.
ಅತ್ತ ಬಲ್ಲಣೆ
ನೀವು ಹೇಳಿರೋ, ಇತ್ತ ಬಲ್ಲಣೆ ನೀವು ಕೇಳಿರೋ, ಬಸವ ಬಸವ ಎಂದು ಮಜ್ಜನ ಕೆರೆದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎನ್ನುವುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಮನೆ ನೋಡಿ ಮನ ಹೋಗುವಂತಾಗಬೇಕು, ಜನ ನೋಡಿ ಕೀರ್ತಿವಂತರಾಗಬೇಕು. ನಮ್ಮ ಸಂಗನ ಮನೆಯ ಒಕ್ಕಡೆ ಮನವಳಿದು ಮನೋರಥ ಬಸವಣ್ಣನಂತಾಗಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು
ಐದು ಮಂದಿ ಬರ್ರಮ್ಮ, ಮುಂದಕ್ಕೆ ಬರ್ರಮ್ಮ.
ಸ್ವಲ್ಪ ಹಿಂಗ್ ನಿಂತ್ಕರಮ್ಮ, ಈ ಕಡೆ ನಿಂತ್ಕರಿ ಎಲ್ಲರೂ ಹಿಂಗ್ ನಿಂತ್ಕರಿ. ಅಲ್ಲಮ್ಮ, ಎಲ್ಲರೂ ಈ ಕಡೆ ನಿಂತ್ಕರಿ, ಒಂದ್ ನಿಮಿಷ ಕೂತ್ಕರಿ.
ಐದು ಮಂದಿ ಬರ್ರಿ. ಐದು ಮಂದಿ ಅವ ಅಚ್ಚನ ಸಂಪುಟ ತಲೆ ಕಿಡ್ರಮ್ಮ.
ಈ ಕಡೆ ನೋಡ್ರಿ, ಸ್ವಲ್ಪ ಕ್ಯಾಮ್ರಾ ನೋಡ್ರಮ್ಮ, ಈ ಕಡೆ ನೋಡ್ರಮ್ಮ.
ಮೊದಲು
ಇಲ್ಲ, ಒಂದು ಫೋಟೋ.
ಶ್ರೀ ಗುರು
ಎಲ್ಲರಿಗೆ ಮೆಮೊರಿ ಇರ್ತಾವ ಇವು.
ಬಸವಲಿಂಗಾಯ ನಮಃ.
ವಿಭೂತಿ ಹಚ್ಚಿ ವಚನ ವಚನ ಸಂಪುಟ ಕೊಟ್ಬಿಡಮ್ಮ.
ಈ ಆಕಾರ ವಿಭೂತಿ ನೋಡ್ರಿ.
ಶ್ರೀ ಗುರು ವಿಭೂತಿ ಹಚ್ಚಿ ಕೊಡಮ್ಮ, ಎಲ್ಲ ವಿಭೂತಿ ಹಚ್ಚಿ
ಬಸವಲಿಂಗ
ನಮಃ.
ವಚನ ಕೊಡು.
ಶ್ರೀ
ಗುರು ಬಸವಲಿಂಗ.
ಬಸವ
ಬಸವಲಿಂಗಾಯ ನಮಃ.
ಅಯ್ಯ ಎನಗೆ ವಿಭೂತಿ ಕುಲದೈವ, ಅಯ್ಯ
ಅಯ್ಯನಿಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನೆದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ವಿಭೂತಿಯೇ ಸರ್ವವಶ್ಯ, ಅಯ್ಯ ಕೂಡಲ ಚನ್ನ ಸಂಗಮ ದೇವಯ್ಯ, ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ನನಗೆ ಶ್ರೀ ವಿಭೂತಿಯೇ ಸಾಧನವಯ್ಯ.
ಅಯ್ಯ ಎನಗೆ ವಿಭೂತಿ ಸರ್ವಕಾರಣ, ಅಯ್ಯ ಎನಗೆ ಅಯ್ಯ ಎನಗೆ ಅಯ್ಯ ಎನಗೆ ಸಾಧನವಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಒಬ್ಬೊಬ್ಬರು ತಲೆ ಮೇಲೆ ತಲೆ ಮೇಲೆ ಕೊಟ್ಟವ್ರು,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ತಲೆ ಮೇಲೆ ಕೇಳ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಗುರು ಬಸವ, ಜಯ ಗುರು ಬಸವ, ಜಯ ಗುರು ಬಸವ,
ಜಯ ಗುರು ಬಸವ, ಜಯ
ಗುರು ಬಸವ, ಜಯ ಗುರು ಬಸವ, ಜಯ ಗುರು ಬಸವ,
ಜಯ ಗುರು ಬಸವ,
ಜಯ ಗುರು ಬಸವ, ಜಯ ಗುರು ಬಸವ, ಜಯ ಗುರು ಬಸವ,
ಜಯ ಗುರು ಬಸವ, ಜಯ ಗುರು ಬಸವ,
ಜಯ ಗುರು ಬಸವ, ಜಯ ಗುರು ಬಸವ,
ಜಯ ಗುರು ಬಸವ, ಜಯ ಗುರು ಬಸವ,
ಜಯ ಗುರು ಬಸವ, ಜಯ ಗುರು ಬಸವ,
ಜಯ ಗುರು ಬಸವ, ಜಯ ಗುರು ಬಸವ,
ಜಯ ಗುರು ಬಸವ, ಜಯ ಗುರು ಬಸವ,
ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಗುರು ಬಸವ ಲಿಂಗಾಯ ನಮಃ.
ಶ್ರೀ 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 ಗುರು ಬಸವ ಲಿಂಗಾಯ ನಮಃ.
ಜಯ ಗುರು ಬಸವ, ಜಯ ಗುರು ಬಸವ,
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 ಜಯ ಗುರು
ಬಸವೇಶ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಬಸವ.
ಹಾಡಿದರೆ ಎನ್ನೊಡೆಯನ ಹಾಡುವೆ.
ಓಂ ಬಸವ.
ಹಾಡಿದರೆ ಎನ್ನೊಡೆಯನ ಹಾಡುವೆ.
ಓಂ ಬಸವ.
ಹಾಡಿದರೆ ಎನ್ನೊಡೆಯನ ಹಾಡುವೆ.
ಓಂ ಬಸವ.
ಬೇಡಿದರೆ ಎನ್ನೊಡೆಯನ ಬೇಡುವೆ.
ಓಂ ಬಸವ.
ಬೇಡಿದರೆ ಎನ್ನೊಡೆಯನ ಬೇಡುವೆ.
ಓಂ ಬಸವ.
ಒಡೆಯಂಗೊಡಲ ತೋರಿಸಿ.
ಓಂ ಬಸವ.
ಒಡೆಯಂಗೊಡಲ ತೋರಿಸಿ.
ಓಂ ಬಸವ.
ಒಡೆಯಂಗೊಡಲ ತೋರಿಸಿ.
ಓಂ ಬಸವ.
ಎನ್ನ ಬಡತನವ ಭಿನ್ನಹಿಸುವೆ.
ಓಂ ಬಸವ.
ಎನ್ನ ಬಡತನವ ಭಿನ್ನಹಿಸುವೆ.
ಓಂ ಬಸವ.
ಒಡೆಯ ಮಹಾದಾನಿ.
ಓಂ ಬಸವ.
ಒಡೆಯ ಮಹಾದಾನಿ.
ಓಂ ಬಸವ.
ಕೂಡಲ ಸಂಗಮ ದೇವ.
ಓಂ ಬಸವ.
ಕೂಡಲ ಸಂಗಮ ದೇವ.
ಓಂ ಬಸವ.
ಶರಗೊಟ್ಟಿ ಬೇಡುವೆ.
ಓಂ ಬಸವ.
ಶರಗೊಟ್ಟಿ ಬೇಡುವೆ.
ಓಂ ಬಸವ.
ನೀರ ಕಂಡಲ್ಲಿ ಮುಳುಗುವರಯ್ಯ.
ಓಂ ಬಸವ.
ನೀರ ಕಂಡಲ್ಲಿ ಮುಳುಗುವರಯ್ಯ.
ಓಂ ಬಸವ.
ಮರವ ಕಂಡಲ್ಲಿ ಸುತ್ತುವರಯ್ಯ.
ಓಂ ಬಸವ.
ಮರವ ಕಂಡಲ್ಲಿ ಸುತ್ತುವರಯ್ಯ.
ಓಂ ಬಸವ.
ಮರವ ಕಂಡಲ್ಲಿ ಸುತ್ತುವರಯ್ಯ.
ಓಂ ಬಸವ.
ಬತ್ತುವ ಜಲವ ಒಣಗುವ ಮರವ.
ಓಂ ಬಸವ.
ಬತ್ತುವ ಜಲವ ಒಣಗುವ ಮರವ.
ಓಂ ಬಸವ.
ಬತ್ತುವ ಜಲವ ಒಣಗುವ ಮರವ.
ಓಂ ಬಸವ.
ನೆಚ್ಚಿದವರ ನಿಮ್ಮ ನೆತ್ತಬಲ್ಲರು.
ಓಂ ಬಸವ.
ನೆಚ್ಚಿದವರ ನಿಮ್ಮ ನೆತ್ತಬಲ್ಲರು.
ಓಂ ಬಸವ.
ನೆಚ್ಚಿದವರ ನಿಮ್ಮ ನೆತ್ತಬಲ್ಲರು.
ಓಂ ಬಸವ.
ಕೂಡಲ ಸಂಗಮ ದೇವ.
ಓಂ ಬಸವ.
ಕೂಡಲ ಸಂಗಮ ದೇವ.
ಓಂ ಬಸವ.
ಜೈ ಗುರು ಬಸವೇಶ. ಬರ್ರಿ ಸಂತಪ್ಪ.
ಚಪ್ಲಿ ಚಪ್ಲಿ ಬಿಡ್ರಿ.
ಹರಿ ದೇವ, ಹರಿ ಪ್ರಭು. ಎತ್ತೆತ್ತ ನೋಡಿದ ಅತ್ತತ್ತ ಬಸವನೆಂಬ ಬಳ್ಳಿ. ಆಹಾರ ದೇವ, ಆಹಾರ ಪ್ರಭು. ಎತ್ತೆತ್ತ ನೋಡಿದ ಅತ್ತತ್ತ ಬಸವನೆಂಬ ಬಳ್ಳಿ. ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು. ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು. ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಆಹಾರ ದೇವ, ಆಹಾರ ಪ್ರಭು. ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಅಷ್ಟಾವರಣ ಬಸವಣ್ಣನಿಂದ, ಶಟಸ್ಥಲ ಬಸವಣ್ಣನಿಂದ, ಪಂಚಾಚಾರ ಬಸವಣ್ಣನಿಂದ. ಆಹಾರ ದೇವ, ಆಹಾರ ಪ್ರಭು. ಅತ್ತ ಬಲ್ಲಡೆ ನೀವು ಹೇಳಿರು, ಇತ್ತ ಬಲ್ಲಡೆ ನೀವು ಕೇಳಿರು. ಆಹಾರ ದೇವ, ಆಹಾರ ಬಸವ. ಅತ್ತ ಬಲ್ಲಡೆ ನೀವು ಹೇಳಿರು, ಇತ್ತ ಬಲ್ಲಡೆ ನೀವು ಕೇಳಿರು. ಬಸವ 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 ಎಂದು, ಬಸವ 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 ಎಂದು ಮಜ್ಜನ ಕೆರೆದವನ ಭಕ್ತಿ, ಮಜ್ಜನ ಕೆರೆದವನ ಭಕ್ತಿ ಶೂನ್ಯ ಕಾರಣ ಕಲಿ ದೇವರ ದೇವ. ಶರಣು ಶರಣ.
ಹಾಲ ತೊರೆಗೆ ಬೆಲ್ಲದ ಕೆಸರು, ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ಸಕ್ಕರೆಯ ಮಳಲು, ತವ ರಾಜದ ನೊರೆ ತೆರೆಯಂತೆ, ತವ ರಾಜದ ನೊರೆ ತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡೆ, ಬೇರೆ ಬಾವಿಯ ತೋಡೆ, ಉಪ್ಪ ನೀರುಂಬುವ ವಿಧಿಯಂತಾಯಿತೆನ್ನ ಮತೆ, ಉಪ್ಪ ನೀರುಂಬುವ ವಿಧಿಯಂತಾಯಿತೆನ್ನ ಮತೆ. ಕೂಡಲ ಸಂಗಮಾದೇವ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮನೆ ನೋಡಿದರೆ ಕೀರ್ತಿವಂತರಾಗಬೇಕು.
ಓಂ ಬಸವ.
ಮನೆ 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 ನೋಡಿದರೆ ಕೀರ್ತಿವಂತರಾಗಬೇಕು.
ಓಂ ಬಸವ. ಓಂ ಬಸವ.
ಮನೆ ನೋಡಿದರೆ ಮನ ಹೋಗುವಂತಾಗಬೇಕು.
ಓಂ ಬಸವ. ಓಂ ಬಸವ.
ಜನ ನೋಡಿದರೆ ಕೀರ್ತಿವಂತರಾಗಬೇಕು.
ಓಂ ಬಸವ. ಓಂ ಬಸವ.
ನಮ್ಮ ಸಂಗನ ಮನೆಯ ಒಕ್ಕಡೆ, ನಮ್ಮ ಸಂಗನ ಮನೆಯ ಒಕ್ಕಡೆ ಮನವೊಳಿದು
ಓಂ ಬಸವ. ಓಂ ಬಸವ. ಓಂ ಬಸವ.
ಮನೋರಥ ಬಸವಣ್ಣನಂತಾಗಬೇಕು.
ಓಂ ಬಸವ. ಓಂ ಬಸವ.
ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಶರಣು ಶರಣಾರ್ಥಿ.
ಅಜ್ಞಾನವೆಂಬ ತೊಟ್ಟಿಲೊಳಗೆ, ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ, ಜ್ಞಾನವೆಂಬ ಶಿಶುವ ಮಲಗಿಸಿ, ಸಕಲ ವೇದ ಶಾಸ್ತ್ರ ಪುರಾಣಗಳೆಂಬ ನೇಣ ಕಟ್ಟಿ, ಸಕಲ ವೇದ ಶಾಸ್ತ್ರ ಶಾಸ್ತ್ರಗಳೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಡು ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ.
ಓಂ ಬಸವ.
ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲ ಮುರಿದು, ತೊಟ್ಟಿಲ ಮುರಿದು, ನೇಣು ಹರಿದು, ಜೋಗುಳ ನಿಂದಲ್ಲದೆ, ಜೋಗುಳ ನಿಂದಲ್ಲದೆ ಗುಹೇಶ್ವರನೆಂಬ ಲಿಂಗವ ಕಾಣಬಾರದು. ಶರಣು ಶರಣ.
ಹ್ಮ್.
ಪ್ರಾರಂಭ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಬಸವ.
ಎತ್ತೆತ್ತ ನೋಡಿದಳತ್ತತ್ತ ಬಸವನೆಂಬ ಬಳ್ಳಿ.
ಓಂ ಬಸವ.
ಎತ್ತೆತ್ತ ನೋಡಿದಳತ್ತತ್ತ ಬಸವನೆಂಬ ಬಳ್ಳಿ.
ಓಂ ಬಸವ.
ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು.
ಓಂ ಬಸವ.
ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು.
ಓಂ ಬಸವ.
ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ.
ಓಂ ಬಸವ.
ಆಯತವು ಬಸವಣ್ಣನಿಂದ, ಆಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗವೂ ಬಸವಣ್ಣನಿಂದ, ಜಂಗಮವೂ ಬಸವಣ್ಣನಿಂದ, ಪ್ರಸಾದವೂ ಬಸವಣ್ಣನಿಂದ, ಪಾದೋದಕವೂ ಬಸವಣ್ಣನಿಂದ, ಅತ್ತ ಬಲ್ಲಡೆ ನೀವು ಹೇಳಿರು, ಇತ್ತ ಬಲ್ಲಡೆ ನೀವು ಕೇಳಿರು.
ಓಂ ಬಸವ.
ಅತ್ತ ಬಲ್ಲಡೆ ನೀವು ಹೇಳಿರು, ಇತ್ತ ಬಲ್ಲಡೆ ನೀವು ಕೇಳಿರು. ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ. ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿ ದೇವರ ದೇವ. ಓಂ ಶ್ರೀ ಗುರು ಬಸವಲಿಂಗ.
ಪುಟ ಪುಟ ತೆಗಿ, ಚೇರ್ ತೆಗಿಯಪ್ಪ.
ಶ್ರೀ ಗುರು
ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ
ಧ್ವಜಾರೋಹಣ ಕರೆಯಣ ಇವರಿಗೆ. ಯಾರು ನಮ್ಮ ಅವರು ಚನ್ನಬಸವ ಸ್ವಾಮಿಗಳು.
ತಾತರು ಇದ್ದು. ಬರ್ರಿ ತಾತ.
ಅಲ್ರಿ ಗುರುಗಳೇ, ಬರ್ರಿ.
ಬರ್ರಿ ಬರ್ರಿ.
ಧ್ವಜಾರೋಹಣ.
ಈಗ ಗೋಲ್ಗಿರಿ ಮಠ ಬಂಧುಗಳ ಚನ್ನಬಸವ ಕಿರಣ ಗುರು ಪ್ರವೇಶ ಕಾರ್ಯಕ್ರಮದ ಅಧಿಕೃತ ಕಾರ್ಯಕ್ರಮ ತಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ.
ಅದಕ್ಕೊಂದು ಅದಕ್ಕೊಂದು
ತಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮವನ್ನು ಚನ್ನಬಸವ ತಾತನವರು ನೆರವೇರಿಸಬೇಕಾಗಿ ವಿನಂತಿ.
ಒಂದು ಹೂನ್ಯಾರ ಇತ್ತಲ್ಲ, ಇನ್ನೊಂದು ಯಾರ ಕೈಯಾಗ? ಒಂದು ಒಂದು ಹೂನ್ಯಾರ ಇತ್ತಲ್ಲಪ್ಪ, ಸ್ವಲ್ಪ ಪೂಜೆ ಮಾಡ್ರಿ.
ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪು ಜನ್ಮ ಸಂಗನ ಬಸವ. ಬಾಯಂಬಲ್ಲಿ ಅನ್ನ ಭವರಿತು, ಸಾಯಂಬಲ್ಲಿ ಸರ್ವಜ್ಞಾನಿಯಾದನು, ವಾಯೆಂದು ವಚಿಸುವನೇ ವಸ್ತು ಚೈತನ್ಯಾತ್ಮಕನಾದನು. ಇಂತೆ ಬಸವಾಕ್ಷರಗಳನ್ನ ಸರ್ವಾಂಗದಲ್ಲಿ ತೊಡಗಿರುವುದ ಕಂಡು ನಾನು ನೀನು ಬಸವ ಬಸವ ಎಂದು ಬದುಕಿದೆವು ಕಾರಣ ಗುಹೇಶ್ವರ. ಎತ್ತೆತ್ತ ನೋಡಿದಡತ್ತತ್ತ ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಡಿದರೆ ಭಕ್ತಿ ಎಂಬ ರಸವಯ್ಯ. ಆಯತವು ಬಸವಣ್ಣ ನಿಮ್ಮಿಂದ, ಆಯತವು ಬಸವಣ್ಣ ನಿಮ್ಮಿಂದ, ಸಂಗೀತವು ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೋ, ಬಸವ ಬಸವ ಎಂದು ಮಜ್ಜನ ಕೆರೆದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಓಂ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸಖಿ ಲಿಂಗಪತಿ ಶರಣ ಶರಣಾರ್ಥಿ. ಜಯ ಗುರು ಬಸವೇಶ ಶರಣು ಶರಣಾರ್ಥಿ. ಈಗ ಚನ್ನಬಸವ ತಾತನವರಿಂದ ಷಟ್ಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ.
ಅಲ್ಲ, ಅವರ ಗೌಡ ಸ ಗೌಡದಲ್ಲ ಕೊಡ್ರಿ ಮುದ್ರನ ಗೌಡ್ರಿ, ನೀವು ಅದನ್ನ ಕಟ್ರಿ, ಕೊಡ್ರಿ ಒಂದು ಸ್ವಲ್ಪ ದಾರ ಕೊಡ್ರಿ ಅವ್ರಿಗೆ.
ಬಾ.
ಕಟ್ಟೋರು ಒಬ್ರು ಮಾಡೋರು ಒಬ್ರು ಅದ್ರ ಎಲ್ಲ.
ಧ್ವಜಗೀತೆ ಹಾಡು ಕರವ. ಹ್ಮ್ ತಡ್ರಿ ಅದು ಇನ್ನೂ.
ಹಾಂ, ಈ ಕಡೆ ಎಡಗೈ ಎಳ್ದು ಎಳ್ಕರಿ, ಎಡಗೈ.
ತಡ್ರಿ ತಡ್ರಿ, ಕೊಡ್ಬೇಡ, ತಡ್ರಿ.
ಓವರ್ ತಾತ.
ಹಾಂ ಹಾಂ, ಎಳ್ಕರಿ.
ಎಲ್ಲ ಧ್ವಜ ಇದು ಮಾಡ್ರಿ.
ಹಾಂ, ರೈಟ್, ಈಗ ಕೊಡ್ರಿ.
ಹ್ಞೂ, ಕೊಡ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ನಡೆಸೋಣ ನಾಡ ಏಳ್ಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ದಯಾ ಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು.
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 ತನ್ನಂತೆ ಇತರರನ್ನು ಎಂದೆಂದೂ ಭಾವಿಸುವುದು.
ತನ್ನಂತೆ ಇತರರನ್ನು ಎಂದೆಂದು ಭಾವಿಸುವುದು.
ಅನಿವಾರ್ಯ ಪಂಚಮಹ ಪಾತಕವ ಜಯಿಸುವುದು.
ಅನಿವಾರ್ಯ ಪಂಚಮಹಾಪಾತಕವ ಜಯಿಸುವುದು.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ನಡೆಸೋಣ ನಾಡ ಏಳ್ಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಕಾಯಕವೇ ಕೈಲಾಸ ನಮ್ಮ ಬದುಕು ಸಂತಸ.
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 ದೇಹವೇ ದೇಗುಲವೆಂದಾಗ ಇನ್ನೆಲ್ಲಿಯ ಮೋಸ.
ದೇಹವೇ ದೇಗುಲವೆಂದಾಗ ಇನ್ನೆಲ್ಲಿ ಮೋಸ.
ತತ್ವವನ್ನು ಒತ್ತವಗೆ ನಾನೆಂದು ದಾಸ.
ತತ್ವವನ್ನು ಒತ್ತವನೇ ನಾನೆಂದು ದಾಸ.
ತತ್ವವನ್ನು ಒತ್ತವಗೆ ನಾನೆಂದು ದಾಸ,
ತತ್ವವನ್ನು ಒತ್ತವನಿಗೆ ನಾನೆಂದು ದಾಸ.
ಆಗಬೇಕು ನಮಗೆ ನಾವೇ ಪ್ರಕಾಶ,
ಆಗಬೇಕು ನಮಗೆ ನಾವೇ ಪ್ರಕಾಶ.
ಆಗಬೇಕು ನಮಗೆ ನಾವೇ ಪ್ರಕಾಶ.
ಆಗಬೇಕು ನಮಗೆ ನಾವೇ ಪ್ರಕಾಶ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ,
ಬನ್ನಿರೆಲ್ಲ ಆರಿಸೋಣ ವಿಶ್ವಧರ್ಮ ಬಾವುಟ.
ನಡೆಸೋಣ ನಾಡ ಏಳ್ಗೆಗಾಗಿ ಕನ್ನಟ,
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಮನುಜರ ನಡುವಿನ ಅಂತರವ ತೊಡೆಯೋಣ,
ಮನುಜರ ನಡುವಿನ ಅಂತರವ ತೊಡೆಯೋಣ.
ಮನುಜರ ನಡುವಿನ ಅಂತರವ ತೊಡೆಯೋಣ.
ಮನುಜರ ನಡುವಿನ ಅಂತರವ ತೊಡೆಯೋಣ.
ಕಷ್ಟದೋಳಿರುವವರ ಕಣ್ಣೀರು ಒರೆಸೋಣ,
ಕಷ್ಟದೋಳಿರುವವರ ಕಣ್ಣೀರ ಒರೆಸೋಣ.
ಕಷ್ಟದೋಳಿರುವವರ ಕಣ್ಣೀರು ಒರೆಸೋಣ.
ಕಷ್ಟದೋಳಿರುವವರ ಕಣ್ಣೀರ ಒರೆಸೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ,
ಬಸವಾದಿ ಶರಣರ ಸಂದೇಶ ಸಾರೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಬನ್ನಿರೆಲ್ಲ ಹಾರಿಸೋಣ
ಒಳಿದು
ಅಹಂಕಾರ
ಮಮಕಾರ ಒಳಿದು
ಸಂಸ್ಕಾರ ಪಡೆಯೋಣ,
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಬನ್ನಿರೆಲ್ಲ ಹಾರಿಸು ವಿಶ್ವಧರ್ಮ ಬಾವುಟ,
ಬನ್ನಿರೆಲ್ಲ ಆರಿಸೋಣ ವಿಶ್ವಧರ್ಮ ಬಾವುಟ.
ನಡೆಸೋಣ ನಾಡ ಏಳ್ಗೆಗಾಗಿ ಕಮ್ಮಟ,
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ವಿಶ್ವಧರ್ಮಕ್ಕೆ
ಜಯವಾಗಲಿ,
ವಿಶ್ವಧರ್ಮಕ್ಕೆ
ಜಯವಾಗಲಿ,
ಸಕಲ ಜೀವರಾಶಿಗಳಿಗೆ,
ಲೇಸಾಗಲಿ,
ಸಕಲ ಜೀವರಾಶಿಗಳಿಗೆ
ಲೇಸಾಗಲಿ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ,
ಬನ್ನಿರೆಲ್ಲ ಆರಿಸೋಣ ವಿಶ್ವಧರ್ಮ ಬಾವುಟ.
ನಡೆಸೋಣ ನಾಡ ಏಳ್ಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಎಲ್ಲರಿ
ತಂದೆ ನೀನು, ತಾಯಿ ನೀನು.
ಬಂಧು ನೀನು ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಎನಗೆ ನೀನಲ್ಲದೆ.
ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ. ಶರಣಾರ್ಥಿ.